ಈ ಪಾದ ಪುಣ್ಯ ಪಾದ ಎನ್ನುವ ಹಾಗೆ ಶರಣು ದಂಪತಿಗಳ ಪಾದಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿರುವಂತಹ ಮುದ್ಗಲ್ಲು ಗ್ರಾಮದ ಶರಣು ದಂಪತಿಗೆ ತುಂಬು ಹೃದಯದ ಅಭಿನಂದನೆಗಳು. ಶರಣು ಬಂಧುಗಳಿಂದ ಪರಮಪೂಜ್ಯ ಗುರುಗಳಿಗೂ ಹಾಗೂ ಮಾತಾಶ್ರೀ ಅಮ್ಮನವರಿಗೂ ಫಲಹಾರ ಕೊಟ್ಟು ಅವರ ದಿವ್ಯ ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಸುಸಮಯ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಸದ್ಗುರು ಅಬ್ಬಾಸ್ ಅಲಿ ತಾತ್ ಮಹಾರಾಜ್ ಕಿ, ಪರಮ ಪೂಜ್ಯ ಶ್ರೀ ಗುರು ಗಫೂರ್ ತಾತ್ ಮಹಾರಾಜ್ ಕಿ, ಮಾತೋಶ್ರೀ ಶ್ರೀಮತಿ ಗೋಶಿಯಾ ಬೇಗಂ ಮಾತಾ ಕಿ ಜಯ. ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಹರ
ಮಹಾದೇವ.
ಶರಣರ ಪುಣ್ಯ ದಂಪತಿಗಳ ಈ ಪಾದ ಪುಣ್ಯ ಪಾದ ಎನ್ನುವಾಗೆ ಪಾದಪೂಜೆಯನ್ನು ಮಾಡಿ ಪೂಜ್ಯ ಗುರುಗಳಿಂದ, ಪೂಜ್ಯ ಮಾತೋಶ್ರೀ ಅಮ್ಮನವರಿಂದ ತೆಂಗಿನ ಕಾಯಿಗಳನ್ನು ಉಡಿ ತುಂಬುವಂತಹ ಕಾರ್ಯಕ್ರಮ. ಆ ಶರಣು ಬಂಧುಗಳ ಜೀವನ ಹಸನಾಗಲಿ, ಅವರ ಕುಟುಂಬ ವರ್ಗಕ್ಕೆ ಒಳಿತಾಗಲಿ ಎನ್ನುವ ಆಶೀರ್ವಚನದೊಂದಿಗೆ ಮಾತೋಶ್ರೀ ಅಮ್ಮನವರು, ಪರಮಪೂಜ್ಯ ಗುರುಗಳು ಅವರಿಗೆ ಉಡಿಯಲ್ಲಿ ತೆಂಗಿನ ಕಾಯಿಗಳನ್ನು, ಫಲಪುಷ್ಪಗಳನ್ನು ನೀಡಿ ಶುಭ ಹಾರೈಸಿದ್ದಾರೆ. ಪೂಜ್ಯ ಶರಣು ದಂಪತಿಗಳಿಗೆ, ಪುಣ್ಯ ದಂಪತಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ನಾವು ನೀವೆಲ್ಲರೂ ಭಕ್ತಿ ಭಾವದೊಂದಿಗೆ ಕಾತುರದಿಂದ ಕಾಯುತ್ತಿರ್ತಕ್ಕಂಥ 138ನೇ ತುಲಾಭಾರ ಕಾರ್ಯಕ್ರಮ ನೆರವೇರುವಂತಹ ಸುಸಮಯ. ಎಲ್ಲರೂ ಶಾಂತಿ ರೀತಿಯಿಂದ ಕುಳಿತುಕೊಂಡು ಭಕ್ತಿ ಭಾವದೊಂದಿಗೆ ಗುರುವಿನ ನಾಮಸ್ಮರಣೆಯನ್ನು ಮಾಡುತ್ತಾ ಪೂಜಾ ಪರಮಪೂಜಾ ಗಫೂರು ತಾತನವರ 138ನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಸದ್ಗುರುವಿನ ಕೃಪೆಗೆ ಮತ್ತು ಪರಮಪೂಜ್ಯ ಗುರುಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಶರಣು ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಶಿವಾಯ ನಮಃ, ಶಿವಾಯ ನಮಃ.
ನಡೆದೈತಿ ತುಲಾಭಾರ ನೋಡಿ ಧನ್ಯರಾಗಬಾರ. ಸದ್ಗುರು ಗುರುವರ ಅಬ್ಬಾಸಲಿ ಶರಣರ, ಸದ್ಗುರು ಗುರುವರ ಅಬ್ಬಾಸಲಿ ಶರಣರ, ನಡೆದೈತಿ ತುಲಾಭಾರ ನೋಡಿ ಧನ್ಯರಾಗಬಾರ. ಸದ್ಗುರು ಗುರುವರ ಅಬ್ಬಾಸಲಿ ಶರಣರ, ಸದ್ಗುರು ಗುರುವರ ಅಬ್ಬಾಸಲಿ ಶರಣರ, ನಡೆದೈತಿ.
ತುಲಾಭಾರ ನೋಡಿ ಧನ್ಯನಾಗುವಾರ. ಸದ್ಗುರು ಗುರುವರ
ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಮಹಾದೇವ್. ಸದ್ಗುರು ಮಹಾರಾಜ್ ಕಿ, ಸದ್ಗುರು ಅಬ್ಬಾಸ್ ಅಲಿ ತಾತ್ ಮಹಾರಾಜ್ ಕಿ, ಪರಮ ಪೂಜ್ಯ ಗಫೂರ್ ತಾತ್ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್.
ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯದಿ ನೆನೆಸಿ ನಿಂದಿಸಿ ಮನವನು ಆತ್ಮದ ಬಲದಲ್ಲಿ ಎಂದೆಂದಿಗೂ ಯಮ ಬಂದು ಗವಣ್ಣಿ ಎಂದು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರ
ನುಗ್ಗಿದ ಭವಪಾರ, ಹಾಕಿದ ಜನಿವಾರ ನುಗ್ಗಿದ ಭವಪಾರ, ಲೋಕದ ಬ್ರಹ್ಮನ ನೀ ತಿಳಿಯಂದು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ,
ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯದಿ ನೆನೆಸಿ, ಸಂಧ್ಯಾ ವಂದನೆ ಕಲಿಸಿ ಆನಂದದಿ ಬಿಂದು ಮಧ್ಯದಿ ನೆನೆಸಿ, ನಿಂದಿಸಿ ಮನವನು ಆತ್ಮದ ಬಲದಲ್ಲಿ, ನಿಂದಿಸಿ ಮನವನು ಆತ್ಮದ ಬಲದಲ್ಲಿ, ಎಂದೆಂದಿಗೂ ಯಮ ಬಂದು ಗವಣ್ಣಿ ಎಂದು ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ. ಶಿಶುನಾಳಧೀಶ ಗುರು ತನ್ನೊಡಲೊಳು ವಶವಾದ, ಶಿಶುನಾಳಧೀಶ ಗುರು ತನ್ನೊಡಲೊಳು ವಶವಾದ ಸೂತ್ರವನು ನಸು ನಗು ತಲೆ ತೆಗೆದಲ್ಲಿಯ ತೊಡಸಿದ, ನಸು ನಗು ತಲೆ ತೆಗೆದಲ್ಲಿಯ ತೊಡಸಿದ, ಉಸುರಿದ ಮಂತ್ರವ ವಶವನ್ನು ಮಾಡುತ್ತ ಹಾಕಿದ ಜನಿವಾರವ ಸದ್ಗುರುನಾಥ ಹಾಕಿದ ಜನಿವಾರವ, ಹಾಕಿದ ಜನಿವಾರವ ಆಗಿದ ಜನಿವಾರವ, ಆಗಿದ ಜನಿವಾರ.
ನುಗ್ಗಿದ ಭವಪಾರ, ಹಾಕಿದ ಜನಿವಾರ, ನುಗ್ಗಿದ ಭವಪಾರ, ಲೋಕದ ಬ್ರಹ್ಮಜ್ಞಾನು ನೀ ತಿಳಿಯೆಂದು.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಪಾರ್ವತಿ ಶಿವ.
ಇಲ್ಲಿಯವರೆಗೂ ಪರಮ ಪೂಜ್ಯ ಗುರುಗಳ 138ನೇ ತುಲಾಭಾರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಮಾತೋಶ್ರೀ ಅಮ್ಮನವರ ಪರಮ ಪೂಜ್ಯ ಗುರುಗಳ ಕೃಪಾಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂತಹ ಸಕಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇಲ್ಲಿ.